Welcome welcome to my channel. ಇವತ್ತು ನಾವು ಹೀರೆಕಾಯಿ ಎಣಗಾಯಿ ಮಾಡ್ತಾಯಿದ್ದೀವಿ. ಅದಕ್ಕೆ ಕೊಬ್ಬರಿ, ಶೇಂಕಾಳು, ಗುರಳ್ ಪುಡಿ, ಟಮಟೆ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಹೀರೆಕಾಯಿ ತಗೊಂಡೀವಿ. ಅದನ್ನ ಕ್ಲೀನಾಗಿ ವಾಶ್ ಮಾಡಿಟ್ಟಿದ್ದೀನಿ. ಅದಕ್ಕೆ ಹೀರೆಕಾಯಿ ಎರಿತಾ ಇದ್ದೀನಿ. ಎರ್ಕೊಂಡು ಅವನ್ನೆಲ್ಲ ನಾಲ್ಕು ಹೋಳು ಮಾಡಬೇಕು. ಈ ಥರ ಎರೆದಿಟ್ಟಿವಿ. ಅದು ನಾಲ್ಕು ಹೋಳು ಮಾಡಿ ಅಷ್ಟು ನಾಲ್ಕು ಹೋಳು ಮಾಡಿ ಅದಕ್ಕೆ ಇದು ಮಾಡಬೇಕು. ಅದೆಲ್ಲ ಆಗಿಮೇಲೆ ಬಾಣಲೆ ಇಟ್ಕೊಂಡು ಅದಕ್ಕೆ ಶೇಂಗಾ ಕಾಳು, ಗ್ಯಾಸ್ ಹಚ್ಚಿ ಮೇಲೆ ಶೇಂಗಾ ಹಾಕ್ಬೇಕು. ಶೇಂಗಾಕಾಳು ಅವನ್ನ ಚೆನ್ನಾಗಿ ಹುರ್ಕೊಬೇಕು. ಒಂಚೂರು ಕೆಂಪು ಮಟ್ಟ ಹುರ್ಕೊಂಡು ಅದಕ್ಕೆ ಇದಾಗುತ್ತೆ. ಅದಕ್ಕೆ ಕಮ್ ಹೀರೆಕಾಯಿ ಎಣ್ಗಾಯಿ ಕಾಂಬಿನೇಷನ್ನು ಚಪಾತಿ, ರೊಟ್ಟಿ, ಪರೋಟ ಅದಕ್ಕೆಲ್ಲ ಭಾಳ ಚೆನ್ನಾಗಿ ಆಕತಿ. ಶೇಂಗಾ ಕಾಳು ಹುರಿದ ಮೇಲೆ ಅದಕ್ಕೆ ಎರಡು ಚಮಚ ಗುರಳ್ ಪುಡಿ, ಗುರಳ್ ಕಾಳು, ಸಾರಿ ಗುರಳ್ ಕಾಳು, ಎರಡು ಚಮಚ ಗುರಳ್ ಕಾಳು ಹಾಕಿದ್ದೀವಿ. ಸ ತಕ್ಕ ಮಟ್ಟಿಗೆ ಎಷ್ಟು ಹೀರೆಕಾಯಿ ಅರ್ಧ ಕೆ ಜಿಗೆ ಒಂದು ಎರಡು ಚಮಚ ಶೇಂಗಾಕಾಳು, ಎರಡು ಎರಡು ಚಮಚ ಗುರಳ್ ಕಾಳು, ಒಂದು ಚಮಚ ಎಳ್ಳು, ರುಚಿಗೆ ಚೆನ್ನಾಗಾಗುತ್ತೆ ಅಂತ ಒಂದು ಚಮಚ ಎಳ್ಳು ಹಾಕಿದ್ದೀವಿ. ಅದಕ್ಕೆ ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಮತ್ತು ನೀರುಳ್ಳಿ, ಬೆಳ್ಳುಳ್ಳಿ, ಟಮಟೆ ಹಣ್ಣು ಅದನ್ನೊಂದು ಸ್ವಲ್ಪ ಹಾಕ್ಯಂಡು, ಶುಂಠಿ ಒಂಚೂರು ಶುಂಠಿ ಹಾಕ್ಯಂಡು, ಎಣ್ಣೆ ಹಾಕ್ಯಂಡು ಒಂದು ಸ್ವಲ್ಪ ಇದು ಸ್ಟಫ್ ಮಾಡ್ಬೇಕು. ಅದನ್ನ ಸ್ಟಫ್ ಮಾಡಿ ಮೇಲೆ ಚೆನ್ನಾಗಿ ಕೆಂಪುರಿ ಆಗೋ ಮಟ್ಟ ಹುರಿದು ಅದು ಬಾಡಿ ಮೇಲೆ ಜಾರಿಗೆ ಹಾಕ್ಕೋಬೇಕು. ಜಾರಿಗೆ ಹಾಕ್ಕೊಂಡು ಅದನ್ನ ಮತ್ತೆ ಬಾಣಲೆ ಅದನ್ನೇ ಇಟ್ಟು ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ, ಹೀರೆಕಾಯಿ ಹೆಚ್ಚಿಟ್ಕೊಂಡಿವಲ್ಲ ಅದನ್ನೊಂದು ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ಕೊಬೇಕು. ಭಾಳ ಚೆನ್ನಾಗತ್ತೆ. ಒಂದು ಸ್ವಲ್ಪ ಎಣ್ಣೆಗೆ ಮಾಡಿ ಹಾಕಿದರೆ ಭಾಳ ಚೆನ್ನಾಗತ್ತೆ ಕಾಂಬಿನೇಷನ್ನು. ಹಾಗಾಗಿ ಅದಕ್ಕೆ ಸ್ವಲ್ಪ ಎಣ್ಣೆಗೆ ರೋಸ್ಟ್ ಮಾಡ್ತಾಯಿದ್ದೇವೆ, ಅದನ್ನೊಂದು ಸ್ವಲ್ಪ ಬಾಡಿಸ್ತಾಯಿದ್ದೀವಿ. ಚೆನ್ನಾಗೆಲ್ಲ ಬಾಡಿಸಿ ಮೇಲೆ ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಅದೊಂದು ಸ್ವಲ್ಪ ಬಾಡಲಿ. ಅದೊಂದು ಸ್ವಲ್ಪ ಕೆಂಪು ರೋಸ್ಟ್ ಆಗಿದೆ, ಅದು ತೆಗಿಬೇಕು ಅಷ್ಟು. ಈಗ ತೆಗೆದು ಅದು ಎಣ್ಣೆಗೆಲ್ಲ ಹುರ್ಕೊಂಡ ಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಯಂಡು ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಖಾರ ಪುಡಿ, ಎರಡು ಚಮಚ ಖಾರ ಪುಡಿ, ನಿಮಗೆ ಖಾರಕ್ಕೆ ತಕ್ಕಷ್ಟು ಖಾರ ಪುಡಿ ಹಾಕ್ಕೊಳ್ರಿ. ನಮಗೆ ಎರಡು ಚಮಚ ಬೇಕು, ಎರಡು ಚಮಚ ಹಾಕಿದ್ದೀನಿ. ಅದಕ್ಕೆ ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಒಂದು ಚಮಚ ಹಾಕಿದ್ದೀನಿ. ನಾವು ಮನೆಯಲ್ಲೇ ಮಾಡಿರ್ತೀವಿ, ಅದನ್ನೇ ಹಾಕಿದ್ದೀವಿ. ಅದನ್ನ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನ ಒಂದು ಸ್ವಲ್ಪ ಎಲ್ಲ ಇದನ್ನ ಮಿಕ್ಸ್ ಮಾಡಿಕೊಂಡು ಹೀರೆಕಾಯಿದು ಸ್ವಲ್ಪ ತಣ್ಣಗಾಗಿರ್ತವೆ, ಅವಾಗ ಹೀರೆಕಾಯಿನ ತಗೊಂಡು ಅದಕ್ಕೆ ಮಸಾಲೆ ಎಲ್ಲ ತುಂಬ್ಕೋಬೇಕು. ಅದು ಮಸಾಲೆ ಹೊರಗೆ ಬರ್ಲಂಗೆ ಕ್ಲೀನಾಗಿ ತುಂಬಿ ಆಮೇಲೆ ಎಲ್ಲ ತುಂಬಿಟ್ಕೊಂಡು ಬಾಣಲೇಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂಚೂರು ಸಾಸಿವೆ, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಒಂದಿಷ್ಟು ಕರಿಬೇವು, ಒಂದಿಷ್ಟು ಈರುಳ್ಳಿ ಎಲ್ಲ ಹಾಕಿ ಅದನ್ನ ಸ್ವಲ್ಪ ಎಣ್ಣೆ ರೋಸ್ಟ್ ಆಗೋ ಮಟ್ಟ ಮಾಡಿಕೊಂಡು ಆಮೇಲೆ ಹೀರೆಕಾಯಿ ಮಸಾಲೆ ಎಲ್ಲ ತುಂಬಿಟ್ರೆ ಅದು ಹಾಕಿ ಎಲ್ಲ ಇದನ್ನ ಮಾಡ್ಬೇಕು ಒಂದು ಸ್ವಲ್ಪ ಎಣ್ಣೆಗೆ. ಇನ್ನು ಉಳಿದಿರೋ ಮಸಾಲೆನೆಲ್ಲ ಬಾಣಲಿಗೆ ಹಾಕಿ ಉಳಿದಿರೋ ಮಸಾಲೆ ನೀರು ಹಾಕಿ ಒಂದು ಸ್ವಲ್ಪ ನೀರು ಹಾಕೋಕೆ, ಒಂದು ಲೋಟದಷ್ಟು ನೀರು ಹಾಕಿ ಅದನ್ನೊಂದು ಸ್ವಲ್ಪ ಬೇಯೋಕ್ಕೆ ಮುಚ್ಚಳ ಮುಚ್ಚಿ ಬಿಡ್ಬೇಕು ಒಂದಿಷ್ಟು ಗುರಾಡಿ. ಒಂದು ಹತ್ತು ನಿಮಿಷ ಬೆಂದರೆ ಸಾಕು, ಎಣ್ಣೆಗೆಲ್ಲ ಫ್ರೈ ಆಗಿರ್ತೈತಲ್ಲ, ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ಮುಚ್ಚುಳ್ಕೆ ಮುಚ್ಚಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ನೋಡಿದ ತಕ್ಷಣ ಎಣ್ಣೆ ಎಲ್ಲ ಬಿಟ್ಕೊಂಡಿತ್ತು ನೋಡಿರಿ, ಎಲ್ಲ ಬೆಂದು ಎಣ್ಣೆ ಎಲ್ಲ ಬಿಟ್ಕೊಂಡು ಚೆನ್ನಾಗಾಗೈತಿ. ಭಾಳ ರುಚಿಕರವಾದದ್ದು ಪಲ್ಯ ಇದು. ಎಲ್ಲರೂ ಹೀರೆಕಾಯಿ ಎಣ್ಗಾಯಿ, ಮುಳ್ಗಾಯಿ ಎಣ್ಗಾಯಿ ಅದೆಲ್ಲ ಫೇಮಸ್ಸು. ರೊಟ್ಟಿಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲಕ್ಕೂ ಭಾಳ ಚೆನ್ನಾಗಾಗುತ್ತೆ. ಒಂದು ಸರಿ ಮಾಡಿ ನೋಡಿರಿ, ಭಾಳ ಸೂಪರಾಗಿರುತ್ತೆ. ಈಗ ಬಂದೈತಿ. ಅದಕ್ಕೆ ಒಂದು ಸ್ವಲ್ಪ ಕಾ ಡೆಕೋರೇಷನಿಗೆ ಒಂಚೂರು ಕೊತ್ತಂಬರಿ ಹಾಕಿ ಅದನ್ನೀಗ ಸರ್ವ್ ಮಾಡಿದರೆ ರೆಡಿ ರೆಡಿ ಟು ಹೀರೆಕಾಯಿ ಎಣ್ಗಾಯಿ. ಚಪಾತಿಗೆ, ನಾನು ಚಪಾತಿಗೆ ಮಾಡಿದ್ದೀನಿ. ಚಪಾತಿಗೋಸ್ಕರ ಹೀರೆಕಾಯಿ ಎಣ್ಗಾಯಿ ಭಾಳ ಚೆನ್ನಾಗಾಗೈತಿ. ನೀವು ಒಂದ್ಸರಿ ಮಾಡಿ ನೋಡಿರಿ.